Hi friends, welcome back to my channel. ಇದು Friday evening vlog ಆಗಿರುತ್ತೆ. ನಾನು ಕೆಲಸನ ಮುಗಿಸ್ಕೊಂಡು ಸಂಜೆ ಮಾರ್ಕೆಟ್ಗೆ ಬಂದಿದ್ದೀನಿ. ಸ್ವಲ್ಪ ತರಕಾರಿಗಳೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ತರಕಾರಿಗಳನ್ನ ತೊಗೊಂಡೋಗೋಣ ಅಂತ. ಹಾಗೆ ಅಲ್ಲಿ ಇಯರಿಂಗ್ಸ್ಗಳು ಕೂಡ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಒಂದೆರಡು ಜೊತೆ ಇಯರಿಂಗ್ಸ್ ಕೂಡ ತೊಗೊಂಡೋಗೋಣ ಅಂತ ನಾನಿಲ್ಲಿ ನೋಡ್ತಾ ಇದ್ದೆ. ಹಾಗೆಯೇ ಒಂದೆರಡು ಜೊತೆ ಇಯರಿಂಗ್ಸ್ನ ತೊಗೊಂಡು ನಾನು ಮನೆಗೆ ಬಂದೆ. ಮನೆಯಲ್ಲಿ ತುಂಬಾ ಕೆಲಸ ಇದ್ದಿದ್ದರಿಂದ ಬೇಗನೆ ಬಂದಿದ್ದೆ.
ಹಾಯ್ ಫ್ರೆಂಡ್ಸ್, ನೋಡಿ ಎಷ್ಟೊಂದು ಬಟ್ಟೆಗಳಿದ್ದಾವೆ. ಬಟ್ಟೆಗಳನ್ನ ಒಗಿಬೋದು, ಒಣಗಾಕ್ಬೋದು, ಆದರೆ ಮಡ್ಚೋದಂತೂ ಅಂದರೆ ನನಗಾಗಲ್ಲ, ತುಂಬಾ ಕಷ್ಟ ಆಗುತ್ತೆ. ಕೆಲ್ಸಕ್ಕೆ ಹೋಗಿ ಬಂದು ತುಂಬಾ ಸುಸ್ತು ಕೂಡ ಆಗಿದೆ. ಆದರೂ ಮನೆ ಕೆಲಸವನ್ನು ಮಾಡಬೇಕು, ಹಾಗೆಯೇ ಅಡುಗೆ ಕೂಡ ಮಾಡಬೇಕು ಫ್ರೆಂಡ್ಸ್. ಇವಾಗ ಬಟ್ಟೆಗಳನ್ನ ಮಡಚ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿಟ್ಟ ಮೇಲೆ ನಾನು ಸ್ವಲ್ಪ ಮನೇಲಿ ಕೆಲಸ ಕೂಡ ಮಾಡಿ ಹಾಗೆಯೇ ಅಡುಗೆ ಕೂಡ ಮಾಡಬೇಕು ಫ್ರೆಂಡ್ಸ್. ನೀಟಾಗಿ ಮಡಚಿ ಕಬೋರ್ಡಲ್ಲಿ ಕೂಡ ನಾನು ಇಲ್ಲಿ ಜೋಡಿಸಿಡಬೇಕು. ನೋಡ್ತಾ ಇರ್ಬೋದು, ನಾನು ಈ ರೀತಿಯಾಗಿ ಬಟ್ಟೆಗಳನ್ನ ಜೋಡಿಸಿ ಇಟ್ಟಿರುವಂಥದ್ದು ಫ್ರೆಂಡ್ಸ್. ಹಾಗೆಯೇ ನಾನು ಅನ್ನವನ್ನು ಕೂಡ ಮಾಡಿ ತರಕಾರಿ ಸಾಂಬಾರು ಕೂಡ ಇಲ್ಲಿ ಮಾಡಿದ್ದೆ. ನೋಡ್ತಾ ಇರ್ಬೋದು ನೀವು, ಈ ರೀತಿಯಾಗಿ ನಾನು ಅನ್ನ ಸಾಂಬಾರು ಕೂಡ ಮಾಡಿ ಊಟ ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಸುಸ್ತು ಕೂಡ ಆಗಿದೆ, ಬೇಗನೆ ಮನ್ಕೊಂಡ್ರೆ ಸಾಕು.